अब एक साल से Manipura शांति की राह देख रहा है। उसके पहले 10 साल शांत रहा और अचानक जो कलह वहां पर उपज गया या उपजाया गया, उसकी आग में अभी तक जल रहा है, त्राही त्राही कर रहा है। कौन उस पर ध्यान देगा?
BJP RSS ನ ರಾಜಕೀಯ ಫೇಸ್ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಜನಸಂಘದಿಂದ ರೂಪಾಂತರವಾದ ದಿನದಿಂದ ಇಲ್ಲಿ ತನಕ BJP ಯ ಎಲ್ಲಾ ರೀತಿಯ ಸೋಲು ಗೆಲುವಿನಲ್ಲಿ ಹಾಗೆ ನೀತಿ ನಿಲುವುಗಳಲ್ಲಿ RSS ಮಹತ್ವದ ಪಾತ್ರವನ್ನ ನಿರ್ವಹಿಸ್ತಾ ಬಂದಿದೆ. BJP ಸರ್ಕಾರವನ್ನ ಬಳಸಿಕೊಂಡು ಅದು ಭಾರತದ ಪ್ರಜಾಸತ್ತತೆಯ ಮೇಲೆ ಬಹಳಷ್ಟು ಹಸ್ತಕ್ಷೇಪಗಳನ್ನ ಮಾಡಿರೋ ಉದಾಹರಣೆಗಳನ್ನು ಕೂಡ ನೋಡಿದೀವಿ. ಆದ್ರೆ ತನ್ನಿಂದಾನೇ BJP ಅನ್ನೋ RSS ಅಹಂಕಾರಕ್ಕೆ ದೊಡ್ಡ ಪೆಟ್ಟನ್ನ ಕೊಟ್ಟಿದ್ದು Narendra Modi. ಕಾರ್ಪೊರೇಟ್ ಶಕ್ತಿ ಮತ್ತು ಮಾಧ್ಯಮಗಳನ್ನ ಬಳಸಿಕೊಂಡು ಮೋದಿ BJP ಒಳಗೆ ಸರ್ವಾಧಿಕಾರಿಯಾದರು. ತನ್ನನ್ನ ಮೀರಿ ಮೋದಿ BJP ಯೊಳಗೆ ಬೆಳೀತಾ ಇರೋದು ಒಂದು ರೀತಿ RSS ನಾಯಕರಿಗೆ ದುರಹಂಕಾರವಾಗಿ ಕಾಣಿಸೋದಕ್ಕೆ ಶುರುವಾಯಿತು. ಮೋದಿಯ ಈ ದುರಹಂಕಾರವನ್ನ RSS ಪ್ರಶ್ನೆ ಮಾಡಿದೆ. RSS ಸಂಚಾಲಕರಾಗಿರೋ Mohan Bhagavath ಅವರು ಪ್ರಧಾನಿ ಮೋದಿ ವಿರುದ್ಧ ಈಗ ಮಾತನಾಡ್ತಾ ಇದ್ದಾರೆ. BJP ಯ ಸೋಲಿನ ಜೊತೆಗೆ ತನ್ನ ಅಂತರವನ್ನ ಕಾಪಾಡೋ ಪ್ರಯತ್ನದ ಭಾಗ ಇದು ಅನ್ನೋದು ಒಂದ್ ರೀತಿ ಮೇಲ್ನೋಟಕ್ಕೆ ಕಾಣೋ ಸತ್ಯ. ನಿಜವಾದ ಸ್ವಯಂ ಸೇವಕ ದುರಹಂಕಾರಿಯಾಗುವುದಕ್ಕೆ ಸಾಧ್ಯ ಇಲ್ಲ. ಸಾರ್ವಜನಿಕ ಜೀವನದಲ್ಲಿ ಸಭ್ಯತೆಯಿಂದ ವರ್ತಿಸಬೇಕು ಅಂತ ಮೋದಿಯವರಿಗೆ ಕಿವಿ ಮಾತುಗಳನ್ನ ಹೇಳಿದ್ದಾರೆ. ಚುನಾವಣಾ ಪ್ರಚಾರದ ಸಂದರ್ಭಗಳಲ್ಲಿ ಪ್ರಧಾನಿ ಸಹಿತ BJP ನಾಯಕರು ಮಾಡಿದ ಭಾಷಣಗಳ ಬಗ್ಗೆ ಅವರು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಹಾಗೇನೆ ಒಂದು ವರ್ಷವಾದರೂ ಕೂಡ ಇನ್ನೂ ಹೊತ್ತಿ ಉರಿತಾ ಇರೋ Manipura ಹಿಂಸಾಚಾರಕ್ಕೆ ಮೋದಿ ಆಡಳಿತವನ್ನ ಪರೋಕ್ಷವಾಗಿ ಹೊಣೆಯನ್ನಾಗಿ ಮಾಡಿದ್ದಾರೆ. Manipura ವನ್ನ ಸಹಜ ಸ್ಥಿತಿಗೆ ತರೋದಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಅಶಾಂತಿಯ ಬೀಡಾಗಿರೋ Manipura ದ ಸ್ಥಿತಿಯನ್ನ ಸುಧಾರಣೆ ಮಾಡಬೇಕಾಗಿದೆ. ಕೇಂದ್ರ ಸರ್ಕಾರ ಆದಷ್ಟು ಬೇಗ ಶಾಂತಿ ಸ್ಥಾಪನೆಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ.
अब एक साल से Manipura शांति की राह देख रहा है। उसके पहले 10 साल शांत रहा, पुराना गन कल्चर समाप्त हो गया ऐसा लगा, और अचानक जो कलह वहां पर उपज गया या उपजाया गया, उसकी आग में अभी तक जल रहा है, त्राही त्राही कर रहा है। कौन उस पर ध्यान देगा? प्राथमिकता देके उसका विचार करना ये कर्तव्य है।
ಮೋದಿ ವಿರುದ್ಧ ನೀಡಿದ RSS ಹೇಳಿಕೆಗೆ ವಿರೋಧ ಪಕ್ಷದ ನಾಯಕರಂತೂ ಸಂಭ್ರಮಿಸ್ತಾ ಇದ್ದಾರೆ. ಮೋದಿ ಆಡಳಿತದ ಬಗ್ಗೆ RSS ಕೂಡ ಭ್ರಮ ನಿರಸನ ಹೊಂದಿದೆ ಅಂತ ಭಾಗವತ್ ಕೊಟ್ಟ ಹೇಳಿಕೆಯನ್ನ ವ್ಯಾಖ್ಯಾನ ಮಾಡ್ತಿದ್ದಾರೆ. ಮೋದಿಯ ಟೀಕಾಕಾರರ ಪಾಲಿಗೂ RSS ಹೇಳಿಕೆ ಖುಷಿ ಕೊಟ್ಟಿದೆ. ಮೋದಿ ವಿರುದ್ಧ RSS ಟೀಕೆಯೇನೋ ಒಂದ್ ರೀತಿ ಸರಿ, ಆದ್ರೆ ಅದು ಭಾರತಕ್ಕೆ ಸಂಬಂಧಪಟ್ಟ ಹಾಗೆ, Manipura ಕ್ಕೆ ಸಂಬಂಧಪಟ್ಟ ಹಾಗೆ ನಿಜವಾದ ಕಾಳಜಿಯನ್ನ ಹೊಂದಿದ್ಯಾ ಅಥವಾ ನಿಜಕ್ಕೂ RSS ಮೋದಿಯಿಂದ ಬಯಸ್ತಾ ಇರೋದು ಏನನ್ನ ಅನ್ನೋದು ಒಂದು ರೀತಿಯ ಚರ್ಚೆಯನ್ನ ಹುಟ್ಟುಹಾಕಿದೆ. Manipura ದಲ್ಲಿ ಆಗಬಾರದ್ದೆಲ್ಲ ಆಗೋಯ್ತು. ಆದ್ರೆ ಈಗ RSSನ ಭಾಗವತ್ ಮಾತನಾಡ್ತಾ ಇದ್ದಾರೆ. Manipura ಹಿಂಸಾಚಾರವನ್ನ BJP ಮತ್ತು RSS ಜಂಟಿಯಾಗಿ ಪ್ರಾಯೋಜಿಸಿದ್ವು. Manipura ದ ಪ್ರಬಲ ಮೈತೈ ಸಮುದಾಯವನ್ನ ಅಲ್ಲಿನ ಕುಕಿ ಸಮುದಾಯದ ವಿರುದ್ಧ ಎತ್ತಿ ಕಟ್ಟಿರೋದು ಸಂಘ ಪರಿವಾರವೇ ಅಂತ ಹೇಳಲಾಗ್ತಿದೆ. ಎರಡು ಬುಡಕಟ್ಟು ಸಮುದಾಯದ ನಡುವಿನ ಸಂಘರ್ಷಕ್ಕೆ ಹಿಂದೂ ಕ್ರಿಶ್ಚಿಯನ್ ರೂಪವನ್ನ ಕೊಟ್ಟಿರೋದು ಕೂಡ Hinduthva ದ ಸಂಘಟನೆಗಳೇ ಅಂತ ಹೇಳಲಾಗ್ತಿದೆ. Manipura ದ ಭೂಮಿ ಮೇಲೆ ಬುಡಕಟ್ಟು ಸಮುದಾಯದ ಹಕ್ಕುಗಳನ್ನ ದುರ್ಬಲಗೊಳಿಸೋದಕ್ಕೆ ಅಂತಾನೆ ಮೈತೈ ಸಮುದಾಯಕ್ಕೂ ಮೀಸಲಾತಿಯನ್ನ ನೀಡಲು ಅಲ್ಲಿನ ಸರ್ಕಾರ ಮುಂದಾಯಿತು. ಬುಡಕಟ್ಟು ಸಮುದಾಯದ ನಡುವೆ ಹಿಂದುತ್ವವಾದಿ ಚಿಂತನೆಗಳನ್ನ ಬಿತ್ತಿ ಅವರನ್ನ ಹಿಂಸಾಚಾರಕ್ಕೆ ಪ್ರೇರೇಪಿಸಿದ್ದು, ಕುಕಿಗಳ ವಿರುದ್ಧ ಮೈತೈ ಸಮುದಾಯವನ್ನ ಎತ್ತಿ ಕಟ್ಟಿದ್ದು ಯಾರು ಅನ್ನೋದು ಈಗ ಗುಟ್ಟಾಗಿ ಉಳಿದಿಲ್ಲ. ನೂರಾರು ಚರ್ಚ್ಗಳನ್ನ ಧ್ವಂಸಗೊಳಿಸಿದ್ರು. ಕುಕಿಗಳ ಮೇಲೆ ಭೀಕರ ಹಿಂಸಾಚಾರ ನಡೀತಾ ಇರುವಾಗ ಅದನ್ನ ಸಮರ್ಥಿಸಿಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿಕೆಗಳನ್ನ ಕೊಟ್ಟಿರೋದು ಕೂಡ ಸಂಘ ಪರಿವಾರದ ಕಾರ್ಯಕರ್ತರೇ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಇದೇ ಭಾಗವತ್ ಅವರು Manipura ಹಿಂಸಾಚಾರಕ್ಕೆ ಹೊರಗಿನ ಶಕ್ತಿಗಳು ಕಾರಣ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಆಗ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಬೇಕು ಅಂತ ಅವರು ಆಗ್ರಹಿಸಬಹುದಾಗಿತ್ತು. ಪ್ರಧಾನಿ ಮೌನ ಮುರಿಬೇಕು ಅಂತಾನೂ ಹೇಳಬಹುದಾಗಿತ್ತು. ಆದ್ರೆ ಆಗ ಅಂತಹ ಪ್ರಯತ್ನ ಆಗ್ಲೇ ಇಲ್ಲ. ಈ ಕಾರಣದಿಂದ ಈಗ Manipura ದ ಬಗ್ಗೆ ಭಾಗವತ್ ಹೇಳ್ತಾ ಇರುವಂತಹ ಮಾತುಗಳು, ಮೊಸಳೆ ಕಣ್ಣೀರು ನಿಜಕ್ಕೂ ಪ್ರಶ್ನಾರ್ಹವಾಗಿದೆ. Manipura ಹಿಂಸಾಚಾರ ತನ್ನ ಕೈಮೀರಿದೆ ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಅದರ ಹೊಣೆಯನ್ನ ಮೋದಿ ತಲೆಗೆ ಕಟ್ಟಿ ತನ್ನನ್ನ ತಾನು ರಕ್ಷಿಸಿಕೊಳ್ಳೋದಕ್ಕೆ RSS try ಮಾಡ್ತಿದೆ ಅನ್ನೋ ಮಾತಿದೆ. RSS ಬಣ್ಣ ಆಗಾಗ ಬದಲಾಗ್ತಾ ಇರುತ್ತೆ. ಪಾಕಿಸ್ತಾನದ ಜೊತೆಗೆ ಯುದ್ಧವಾಗಬೇಕು ಅನ್ನುವಂತ ಹೇಳಿಕೆಗಳನ್ನ ನೀಡಿದ್ದ RSS time ಬಂದಾಗ ಪಾಕಿಸ್ತಾನ ನಮ್ಮ ಸೋದರ ದೇಶ ಅಂತಾನೂ ಬಾಯ್ತುಂಬ ಮಮತೆಯನ್ನ ಸುರಿಸುತ್ತೆ. ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳೋ RSS ಹಲವು ಧರ್ಮಗಳ ವೈವಿಧ್ಯತೆಯ ನಾಡು ಅಂತ ಕೂಡ ಪ್ರತಿ ಹೇಳಿಕೆಗಳನ್ನ ಕೊಟ್ಟಿದೆ. ಅನೇಕ ಸಲ ಮೀಸಲಾತಿ ವಿರುದ್ಧ ಹೇಳಿಕೆಗಳನ್ನ ಕೊಟ್ಟಿರೋ RSS ಅಗತ್ಯ ಬಿದ್ರೆ ಮೀಸಲಾತಿಯನ್ನ ಎತ್ತಿ ಹಿಡಿದಿದೆ. ಮೋದಿಯನ್ನ ಮುಂದಿಟ್ಕೊಂಡು RSS ಮಾಡಿದ Hinduthva ದ ಪ್ರಯೋಗಗಳೆಲ್ಲ ಭಾಗಶಃ ಫೇಲ್ಯೂರ್ ಆಗಿದೆ. ಮೋದಿ ನೇತೃತ್ವದ ಸರ್ಕಾರ ಮಾಡಿದ ಆರ್ಥಿಕ ಅಧ್ವಾನಗಳು ದೇಶವನ್ನ ಎಲ್ಲಿಗೆ ತಂದು ನಿಲ್ಲಿಸಿದೆ. ಇದು ಭವಿಷ್ಯದಲ್ಲಿ ದೇಶಕ್ಕೆ ಮಾಡಬಹುದಾದ ಹಾನಿಗಳೇನು ಅನ್ನೋದು RSSಗೆ ಈಗ ಅರ್ಥವಾಗ್ತಿರೋ ಹಾಗೆ ಕಾಣಿಸ್ತಿದೆ. ಈಗ BJP ಬೇರೆ ಪಕ್ಷಗಳ ಸಹಾಯವಿಲ್ಲದೆ ಆಡಳಿತ ನಡೆಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಈ ಕಾರಣದಿಂದ ಮೋದಿ ಜೊತೆಗೆ ಅದು ಅಂತರವನ್ನ ಕಾಯ್ದುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಮೋದಿಯನ್ನ ಟೀಕಿಸಿ NDA ಒಳಗಿರೋ ಇತರ ಪಕ್ಷಗಳಿಗೆ ಹತ್ತಿರವಾಗೋದಕ್ಕೆ ಮುಂದಾಗ್ತಾ ಇದೆ. ಇನ್ನೊಂದು ವಿಚಾರ, ಇತ್ತೀಚೆಗೆ ನಡೆದ ಕರ್ನಾಟಕ ಅಸೆಂಬ್ಲಿ ಎಲೆಕ್ಷನ್ ಆಗಿರಬಹುದು, ಜೊತೆಗೆ ಲೋಕಸಭಾ ಎಲೆಕ್ಷನ್ ಆಗಿರಬಹುದು, RSSನ ಹಸ್ತಕ್ಷೇಪ ಅಂದ್ರೆ RSSನ ಒಂದು ಇನ್ವಾಲ್ವ್ಮೆಂಟ್ ಈ ಸಲ ಅಷ್ಟಾಗಿ ಕಾಣಿಸ್ಲಿಲ್ಲ. ಕಾರಣ ಮೋದಿ ಅಲೆ ಅನ್ನುವಂತಹ ಭ್ರಮೆ. ಈ ಸಲ ಮೋದಿ ಅಲೆಯಿಂದಾನೇ ಎಲ್ರೂ ಗೆಲ್ತೀವಿ ಅಂತ ಅತಿಯಾದ ಆತ್ಮವಿಶ್ವಾಸದಿಂದ ಮುಳುಗ್ ಹೋಗಿದ್ರು. ಆದ್ರೆ ಮೋದಿ ಅಲೆ ಅಸೆಂಬ್ಲಿ ಎಲೆಕ್ಷನ್ನಲ್ಲೂ ಕೂಡ ವರ್ಕೌಟ್ ಆಗ್ಲಿಲ್ಲ. ಆದ್ರೂ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇದೇ ಮನಸ್ಥಿತಿಯೊಂದಿಗೆ ಎಲೆಕ್ಷನ್ನ ಫೇಸ್ ಮಾಡೋದಕ್ಕೆ ಮುಂದಾದ್ರು. ಅದೆಷ್ಟೋ ಕಡೆಗಳಲ್ಲಿ ಮೋದಿ ಹೋಗಿ ರ್ಯಾಲಿ ಮಾಡಿ, ಸಮಾವೇಶಗಳನ್ನ ಮಾಡಿ, ಗಂಟೆಗಟ್ಟಲೆ ಭಾಷಣವನ್ನ ಮಾಡಿದ್ರೂ ಕೂಡ ಅದ್ಯಾವುದೂ ಮತದಾರರ ಮೇಲೆ ಎಫೆಕ್ಟ್ ಮಾಡಲಿಲ್ಲ. ಅದು ರಿಸಲ್ಟ್ನಲ್ಲಿ ಕಾಣಿಸ್ತು. ಮೋದಿಗಿರೋ ವರ್ಚಸ್ಸು, ಜನಪ್ರಿಯತೆಯಿಂದ ಮತ್ತೆ ನಾವು ಹೆಚ್ಚು ಸೀಟ್ ಗೆಲ್ತೀವಿ ಅಂತ BJP ಅತಿಯಾದ ಆತ್ಮವಿಶ್ವಾಸದಿಂದ ಬೀಗ ತೊಡಗ್ತು. ಹೀಗಾಗಿ RSSನವರನ್ನ ಮೂಲೆ ಗುಂಪು ಮಾಡ್ತು. RSS ಮಾತನ್ನ ಕೇಳೋದಕ್ಕೆ ರೆಡಿ ಇರಲಿಲ್ಲ. ಹೀಗಾಗಿ RSS ನಾಯಕರು ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನಾ ಸಮಾರಂಭದಲ್ಲಿ ಕಾಣಿಸಿಕೊಂಡಿದ್ದನ್ನ ಬಿಟ್ರೆ ಎಲೆಕ್ಷನ್ ಪ್ರಚಾರಗಳಲ್ಲಾಗ್ಲಿ ಅಥವಾ BJPಗೆ ಸಹಕಾರಿಯಾಗುವಂತಹ ಯಾವುದೇ ಕೆಲಸಗಳಲ್ಲೂ ಕೂಡ ತನ್ನನ್ನ ತಾನು ತೊಡಗಿಸಿಕೊಳ್ಳಿಲ್ಲ. ನಿಧಾನವಾಗಿ BJPಯಿಂದ ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ತು. ಚುನಾವಣೆಯಿಂದಲೂ ಕೂಡ ಸ್ವಲ್ಪ ದೂರ ಸರಿತು. ಯಾಕಂದ್ರೆ ಈ ಹಿಂದೆ BJPಯೇ ಹೆಚ್ಚು ಸೀಟ್ಗಳನ್ನ ಗೆದ್ಕೊಂಡು ಮಿತ್ರ ಪಕ್ಷಗಳ ಸಹಕಾರ ಇಲ್ಲದೆ ಸರ್ಕಾರ ರಚನೆ ಮಾಡುವಂತಹ ಮಟ್ಟಕ್ಕೆ ಬಂದಿತ್ತು. ಆದ್ರೆ ಈ ಸಲ ಮಿತ್ರ ಪಕ್ಷಗಳಿಲ್ಲದೆ BJP ಏನೂ ಅಲ್ಲ. ಮಿತ್ರ ಪಕ್ಷಗಳ ಸಹಕಾರ ಇಲ್ಲದೆ ಸರ್ಕಾರ ರಚನೆ ಮಾಡುವಂತಹ ಅವಕಾಶವನ್ನು ಕೂಡ BJP ಕಳೆದುಕೊಳ್ತು. ಇದೆಲ್ಲವೂ RSS ಅನ್ನ ದೂರ ಇಟ್ಟಿದ್ದೇ ಕಾರಣ ಅಂತ ಹೇಳಲಾಯ್ತು. ಎಲ್ಲೋ ಒಂದು ಕಡೆ ಮೋದಿ ಅವರೇ RSS ನನ್ನ ದೂರ ಇಟ್ರು. ಈ ಚುನಾವಣೆಯಲ್ಲೂ ಕೂಡ ಗೆಲ್ಲೋದಕ್ಕೆ ನನ್ನೊಬ್ಬನಿಂದ ಮಾತ್ರ ಸಾಧ್ಯ, ನನ್ನ ಮುಖ ನೋಡ್ಕೊಂಡು ನನ್ನ ಹೆಸರಿಂದಾನೇ ಈ ಸಲ BJP ಹೆಚ್ಚು ಸ್ಥಾನವನ್ನ ಗೆಲ್ಲುತ್ತೆ ಅಂತ ಓವರ್ ಕಾನ್ಫಿಡೆನ್ಸ್ ಅನ್ನ ಮೋದಿ ಕೂಡ ಹೊಂದಿದ್ರು. ಆದ್ರೆ ರಿಸಲ್ಟ್ ಬೇರೆಯದ್ದೇ ಆಯ್ತು.
उन बातों से मुक्त होकर जो चुनाव के आवेश में अतिरेक हो गया, उससे मुक्त होकर हमको आने वाली बातों का विचार करना है, समस्याओं से राहत लेनी है। अभी हम बैठे हैं, गर्मी लग रही है, अभी तो ठंडा हो गया, लेकिन कुछ दिन पहले कितनी गर्मी थी। इस वर्ष हर वर्ष से बहुत अधिक गर्मी हुई और सर्वत्र हुई, हिल स्टेशन में भी हुई। बेंगलुरु जैसे महानगर में जल का संकट आ गया। हिमालय के हिमनदियों के पिघलने के बारे में तरह तरह की बातें छप रही है। ये पर्यावरण का सारी दुनिया पर संकट है। भारत जो संस्कारों से ही पर्यावरण का मित्र बनकर चलता है, कृतज्ञतापूर्वक नदियों को, वृक्षों को, पहाड़ों को, पशुओं को, पक्षियों को पूजता है, उनके साथ अपना संबंध मानता है, वहां भी यह संकट खड़ा हुआ है।
क्योंकि विकास पथ की दृष्टि अधूरी है, उसको बदलना होगा, सबको बदलना होगा। लेकिन जिसके पास ये दृष्टि पहले से है वो भारत अपने आप को कैसे बदलता है ये देखकर दुनिया उसका अनुकरण करने वाली है। तो हमको अपना स्व के आधार पर एक विकास पथ ठीक से बनाना है। अभी उस स्व का विचार करके भी बहुत सी बातें हो रही है, लेकिन हमको मूल से विचार करके दृष्टिगत सारी बातें बदल के करना पड़ेगा। ज्ञान विज्ञान का जो आधुनिक सारा प्रवास और प्रयास है उसको भी ध्यान में रखकर हमारे परंपरा का ज्ञान जो काल सुसंगत है उसको साथ लेकर दृष्टि वो रखकर कि वसुधैव कुटुंबकम, और सृष्टि अपनी माता है, हम सृष्टि के विजेता नहीं है, हम सृष्टि के अंग है, वो माता है, उसका दोहन करना है, उसका पोषण होना चाहिए, इस पर ध्यान देना है। उस ढंग से विकास की रीति, उस ढंग से अपने विकास के प्रतिमान हमको बनाने पड़ेंगे। उसके लिए देश में शांति चाहिए। जगह जगह और समाज में कलह ये नहीं चलता। अब एक साल से Manipura शांति की राह देख रहा है, उसके पहले 10 साल शांत रहा, पुराना गन कल्चर समाप्त हो गया ऐसा लगा, और अचानक जो कलह वहां पर उपज गया या उपजाया गया, उसकी आग में अभी तक जल रहा है, त्राही त्राही कर रहा है। कौन उस पर ध्यान देगा? प्राथमिकता देके उसका विचार करना ये कर्तव्य है। समाज में कितनी बातें आ रही।